ಕುಡಿಯಲು ನೀರು ತರಲು ಹೋಗಿ ಹೊಲದಲ್ಲಿನ ಬಾವಿಗೆ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿದ್ದ ಕೂಲಿ ಕಾರ್ಮಿಕ. ಹುಲಸೂರು ಪಟ್ಟಣದ ಮಾಚನಾಳ್ ಶಿವಾರದಲ್ಲಿ ಬರುವ ಸರ್ವೆ ನಂಬರ್ ಮೂರುನೂರ ಇಪ್ಪತ್ತೇಳರಲ್ಲಿನ ಹೊಲದಲ್ಲಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕ ಕುಡಿಯಲು ನೀರು ತರಲು ಹೋಗಿ ಕಾಲು ಜಾರಿ ಬಾವಿಗೆ ಬಿದ್ದು ಸಾವನ್ನಪ್ಪಿರುವ ಪ್ರಸಂಗ ಬುಧವಾರ ಹುಲಸೂರಿನಲ್ಲಿ ಜರುಗಿದೆ. ಪಟ್ಟಣದ ನಿವಾಸಿ ಸತೀಶ್ ಲಿಂಬಾಜಿ ಬಾಗುವಲೆ, ವಯಸ್ಸು ನಲವತ್ತು ವರ್ಷದ ಕೂಲಿ ಕಾರ್ಮಿಕನೊಬ್ಬ ಮುಂಜಾನೆಯಿಂದ ಮಧ್ಯಾಹ್ನದವರೆಗೆ ಕೂಲಿ ಕೆಲಸ ಮಾಡಿ ಮಧ್ಯಾಹ್ನ ಊಟದ ಸಮಯದಲ್ಲಿ ಕುಡಿಯಲು ಬಾವಿಗೆ ನೀರು ತರಲು ಹೋಗಿ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿರುವ ಘಟನೆ ಜರುಗಿದ್ದು, ಕೂಲಿ ಕಾರ್ಮಿಕನಿಗೆ ಈಜಲು ಬರದ ಕಾರಣ ಬಾವಿಯಲ್ಲಿ ಬಿದ್ದು ಸಾವನ್ನಪ್ಪಿರುವುದು ತಡರಾತ್ರಿ ಗಮನಕ್ಕೆ ಬಂದ ಹಿನ್ನೆಲೆ ಕೂಡಲೇ ಅವರ ಸಂಬಂಧಿಕರು ಎಚ್ಚೆತ್ತುಕೊಂಡು ಪೊಲೀಸರ ಗಮನಕ್ಕೆ ತಂದು ಅಗ್ನಿಶಾಮಕದವರ ಶತಪ್ರಯತ್ನದಿಂದ ಬುಧವಾರ ತಡರಾತ್ರಿ ಎಂಟು ಗಂಟೆಗೆ ಮೃತ ಕೂಲಿ ಕಾರ್ಮಿಕನ ಶವ ದೊರೆತಿದ್ದು, ಮೃತ ಕೂಲಿ ಕಾರ್ಮಿಕನ ಶವ ಅವರ ಕುಟುಂಬಕ್ಕೆ ಹಸ್ತಾಂತರಿಸಿದ್ದರು. ನಂತರ ಸ್ಥಳದಲ್ಲಿದ್ದ ಅವರ ಕುಟುಂಬಸ್ಥರ ರೋದನೆ ಆಕ್ರಂದನ ಮುಟ್ಟಿತ್ತು.
ಬೇಡ್ರಿ ಅಣ್ಣ. ಹಾ ನೀ ಹಗ್ಗ ಹಿಡ್ಕೊಂಬರ್ರಿ, ಏನಾಗಲ್ಲ. ಹಿಡ್ದಾರ ಹೇಳ್ರಿ. ಅದು ಹಗ್ಗ ಹಿಡ್ಕೊಂಬಂದ್ರೆ ಕೈಯಾಗ ಬಿಡ್ತದ, ಮಣ್ಣು ಕಾಲ್ ಜಾರ್ತದ. ಸ್ವಲ್ಪ ಮ್ಯಾಕ್ ಎತ್ರಿ, ಆ ಮೋತಿ ಕೆತ್ತದ ಮಣ್ಣಿಗೆ ಹತ್ತಿ. ಏ, ಇನ್ನೊಂದಿಬ್ರು ಹೇಳ್ರಿ ಅವ್ರಿಗೆ ಅಲ್ಲಿ. ಹಾ, ಬರ್ರಿ ಬರ್ರಿ, ಹೊಳ ಬರ್ರಿ. ಓಲೆ ಮುನ್ನ ಮುಂದೆ ಮುಂದೆ ಮುಂದೆ. ಸೈಡ್ ಹೋಲಿ.